Koppal ಜಿಲ್ಲೆ ಕುಷ್ಟಗಿ ತಾಲೂಕಿನ ಬಾದಮ್ಮನಾಳ ಗ್ರಾಮದಲ್ಲಿ ನಿನ್ನೆ ಸಂಜೆ ಸುರಿದ ಭಾರಿ ಮಳೆಗೆ ಎಸ್ಸಿ ಕಾಲೋನಿಯ ಮನೆ ಮುಂದಿನ ರಸ್ತೆ ಹೊಂಡದಂತಾಗಿ ತುಂಬಿದ ಮಳೆ ನೀರು. ಕುಷ್ಟಗಿ ತಾಲೂಕಿನ ತುಮರಿಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾದಮ್ಮನಾಳ ಗ್ರಾಮದ ಎಸ್ಸಿ ಕಾಲೋನಿಯ ಜನರು ಸುಮಾರು 2 ವರ್ಷಗಳಿಂದ ರಸ್ತೆ ಸರಿಪಡಿಸದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಹಿಡಿ ಶಾಪ ಹಾಕ್ತಿದ್ದಾರೆ. ಸುಮಾರು 15 ಮನೆಗಳು ಇಲ್ಲಿದ್ದು, ಮಳೆ ಬಂದರೆ ಮುಖ್ಯ ರಸ್ತೆಯು ಸುಮಾರು 1.5 ಫೀಟಷ್ಟು ನೀರಿನಲ್ಲಿ ಹಾದು ಹೋಗುವ ಪರಿಸ್ಥಿತಿ ಇದೆ. ಇದಕ್ಕೆ ಗ್ರಾಮ ಪಂಚಾಯಿತಿಗೆ ಸಾಕಷ್ಟು ಬಾರಿ ತಿಳಿಸಿದ್ರು ಕೂಡ ಯಾವುದೇ ರೀತಿಯ ಅಧಿಕಾರಿ ವರ್ಗದವರು ಇನ್ನೂ ಅವರಿಗೆ ಸರಿಪಡಿಸ್ತಾ ಇಲ್ಲ. ಈ ವರದಿಯ ಪ್ರಸ್ತುತಪಡಿಸಿದ ಬಳಿಕ ಎಚ್ಚೆತ್ತುಕೊಳ್ತಾರೇನೋ ಕಾದ್ ನೋಡಬೇಕಿದೆ. ದೇವಪ್ಪ ಕಳಕಪ್ಪ ಮಾದರ, ಮಳಿಯಪ್ಪ ಕಳಕಪ್ಪ ಮಾದರ, ಬರ್ಮಪ್ಪ ಮರದಪ್ಪ ಮಾದರ್, ಹನುಮಂತಪ್ಪ ತುಬರಿಕೊಪ್ಪ, ಹೊನ್ನವ ಹನುಮಪ್ಪ ಮಾದರ್, ಭರಮಪ್ಪ ಹನುಮಪ್ಪ ಮಾದರ್, ಯಲ್ಲಪ್ಪ ನಿಂಗಪ್ಪ ಮಾದರ್, ಫಕೀರಪ್ಪ ಮರದಪ್ಪ ಮಾದರ್, ಮುತ್ತವ ದೇವಪ್ಪ ಮಾದರ್, ನಾಗವ್ವ ನಿಂಗಪ್ಪ ಗೌಡ್ರು, ಮರಿಯಪ್ಪ ದುರ್ಗಪ್ಪ ಪೂಜಾರ್, ಕಳಕಪ್ಪ ಕಳಶಪ್ಪ ಮಾದರ್, ಶಿವಪ್ಪ ಮುತ್ತಪ್ಪ ಮಾದರ್, ಭರಮಪ್ಪ ನಿಂಗಪ್ಪ ಮಾದರ್. ಈ 15 ಕುಟುಂಬದವರು ಈ ರಸ್ತೆ ನೀರು ಮುಂದೆ ಹೋಗದಿದ್ದಕ್ಕೆ ನೀರಿನಲ್ಲಿ ಓಡಾಡುವ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಕೂಡಲೇ ಗ್ರಾಮ ಪಂಚಾಯಿತಿಯವರು ಕ್ರಮ ಜರುಗಿಸ್ತಾರ ಕಾದ್ ನೋಡಬೇಕಿದೆ. ರುದ್ರಪ್ಪ ಹೆಬ್ಬಳ್ಳಿ, NKS TV4.